ಚಿಕ್ಕಬಳ್ಳಾಪುರ ಅಂದ್ರೆ ಫಲಪುಷ್ಪ ಗಿರಿಧಾಮಗಳ ನಾಡು ಎಂದೇ ಖ್ಯಾತಿಯಾಗಿದೆ. ಚಿಕ್ಕಬಳ್ಳಾಪುರ ನಗರದ ಸುತ್ತಮುತ್ತ ನಂದಿಗಿರಿ, ಸ್ಕಂದಗಿರಿ, ದಿವ್ಯಗಿರಿ, ಬ್ರಹ್ಮಗಿರಿ, ಚನ್ನಗಿರಿ ಅನ್ನೋ ಪಂಚಗಿರಿಗಳ ಸಾಲು ಇದೆ. ಈ ಗಿರಿಗಳ ಸಾಲಿನಲ್ಲಿ ಕಾಡು ಪ್ರಾಣಿಗಳು ಅಪರೂಪ. ಅರಣ್ಯ ಪ್ರವಾಸೋದ್ಯಮ ನೆಪದಲ್ಲಿ ಈ ಗಿರಿಗಳ ಸಾಲಿನಲ್ಲಿ ಪರಿಸರ ಪ್ರಿಯರು, ಚಾರಣಿಗರ ಹಾವಳಿ ಹೆಚ್ಚು. ಆದರೆ ಈಗ ಈ ಗಿರಿಗಳ ಸಾಲಿನಲ್ಲಿ ಕರಡಿ, ಚಿರತೆಗಳ ಹಾವಳಿ ಹೆಚ್ಚಾಗಿದೆ. ಚಿರತೆಗಳ ಹಿಂಡಂತೂ ಪ್ರತಿದಿನ ಒಂದಿಲ್ಲೊಂದು ಕಡೆ ಕಾಣಿಸುವುದರ ಮೂಲಕ ಚಿಕ್ಕಬಳ್ಳಾಪುರ ನಗರದ ಜನರಲ್ಲಿ ಚಿರತೆ ದಾಳಿಯ ಭೀತಿ ಮೂಡಿಸಿದೆ. ನಿನ್ನೆ ಚಿಕ್ಕಬಳ್ಳಾಪುರ ನಗರದ ಹೊರವಲಯದ ತಿಪ್ಪೇನಹಳ್ಳಿ ಗ್ರಾಮದ ಬಳಿ ಕಲ್ಲು ಬಂಡೆಗಳ ಮೇಲೆ ಚಿರತೆಗಳು ಕಾಣಿಸುವುದರ ಮೂಲಕ ಜನರಲ್ಲಿ ಭಯ ಮೂಡಿಸಿವೆ.
ನಮ್ಮದು ಕಣಜನಹಳ್ಳಿ, ಇದು ವೆಂಕಟರಾಮಯ್ಯ ಅಂತ ನಮ್ಮ ಹೆಸರು. ತೋಟ ನಮ್ಮದು ಬೆಟ್ಟದ ಪಕ್ಕದಲ್ಲೇ ಇರೋದು. ನಾವು ಕೆಲಸ ಮಾಡೋದಕ್ಕೆ ಭಯ ಆಗ್ತಾಯಿದೆ. ಭಾನುವಾರ ಬಂದರೆ ಮಕ್ಕಳನ್ನ ಕರ್ಕೊಂಬರ್ಬೇಕು ಇಲ್ಲಿಗೆ. ಮಕ್ಕಳನ್ನ ಕರ್ಕೊಂಬಕಂದ್ರೂ ಭಯನೇ. ಶೆಡ್ಡೊಳಗೆ ಬೀಗ ಹಾಕಿ ಆ ಕಡೆ ಹೋಗಿ ಕೆಲಸ ಮಾಡ್ತೀವಿ. ಏನಾದರೂ ಸೌಂಡ್ ಬಂದರೆ ನಮ್ಗೆ ಭಯ ಆಗುತ್ತೆ, ಇರೋಕ್ಕೆ ಆಗ್ತಾಯಿಲ್ಲ ಸರ್. ಭಯ ಅದು ಚಿರತೆ ಬರ್ತೈತೇನೋ, ಯಾವಾಗ ಬಂದ್ಬಿಡುತ್ತೋ ಅಂತ. ಬೆಟ್ಟದ ಪಕ್ಕದಲ್ಲೇ ಆ ಗಿಡಗಳು ಎಲ್ಲ ಸರ್ಸರ ಅಂದರೆ ಸಾಕು, ನಮ್ಗೆ ಭಯ ಆಗುತ್ತೆ.
ಕಾಣಿಸಿತ್ತಾ?
ಹಾಂ, ಕಾಣಿಸಿತ್ತು ಸರ್. ಮೊನ್ನೆ ಒಂದು ವಾರದಿಂದ ಕಾಣಿಸೈತೆ. ನಿನ್ನೆಲ್ದ ಮೊನ್ನೆ ನಮ್ಮ ಹುಡುಗ್ರಿಬ್ಬರು ಹೋಗಿದ್ರೆ ಹಸುಗಳು ಹೊಡ್ಕೊಂಡು ನೋಡಿ ವಾಪಸ್ ಹೊರಡು ಬಂದ್ಬಿಟ್ಟವ್ರೆ ಮನೆ.
ಇಲ್ಲೇನಾಯ್ತು ನಿಮ್ಮ ಪಕ್ಕದ ತೋಟದ?
ಹಾಂ, ಅವ್ರದ್ದು ಒಂದು ನಾಯಿ ಎತ್ಕೊಂಡು ಹೋಗ್ಬಿಟ್ಟೈತೆ ಮೊನ್ನೆ 3 ದಿವಸದಿಂದ. ಭಯ ಆಗುತ್ತೆ ಸರ್ ನಮಗೆ. ಓಡಾಡೋಕ್ಕೆ ಭಯ, ರಾತ್ರಿಯಲ್ಲಿ ಬರೋಕ್ಕೂ ಭಯ.
ತೋಟಕ್ಕೆ ಈಗೇನು ಬರಲ್ವಾ ನೀವು?
ಬರ್ತೀವಿ, ರಾತ್ರಿ ಹೊತ್ತು ಬರಲ್ಲ ಸರ್. ಅವ್ರು ಇರ್ತಾರೆ, ನಾವಿರಲ್ಲ.
ಇನ್ನು ಕಳೆದ ಕೆಲವು ದಿನಗಳ ಹಿಂದೆ ಮುದ್ದೇನಹಳ್ಳಿಯ ವಿಟಿಯು ಕಾಲೇಜ್ ಕ್ಯಾಂಪಸ್ ಬಳಿ, ಮುದ್ದೇನಹಳ್ಳಿಯ ಸತ್ಯಸಾಯಿ ಆಶ್ರಮದ ಬಳಿ ಸೇರಿದಂತೆ ಹಲವು ಕಡೆಗಳಲ್ಲಿ ಚಿರತೆಗಳು ಕಾಣಿಸಿವೆ. ಇದರಿಂದ ರೈತರು ತಮ್ಮ ತೋಟಗಳಿಗೆ ಹೋಗಿ ಬರಲು ಹಿಂದೇಟು ಹಾಕ್ತಿದ್ದಾರೆ. ಇನ್ನು ಕೆಲವು ಕಡೆ ಚಿರತೆಗಳು ನಾಯಿಗಳು, ಹಸು, ನವಿಲುಗಳನ್ನ ತಿಂದು ಹಾಕಿವೆ. ಆದ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆಗಳು ಮನುಷ್ಯರನ್ನು ಕಂಡ್ರೆ ಭಯ ಬೀಳುತ್ತವೆ, ಯಾರೂ ಹೆದರಬೇಡಿ, ಚಿರತೆಗಳಿಗೆ ಏನೂ ಮಾಡಬೇಡಿ, ಚಿರತೆಗಳು ಕಾಣಿಸಿದ್ರೆ ನಮಗೆ ತಿಳಿಸಿ ಎಂದಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ VTU campus ಹತ್ರ ಒಂದು ಚಿರತೆ ಕಾಣಿಸ್ಕೊಂಡಿದೆ. ಸ್ವಲ್ಪ ಸಾರ್ವಜನಿಕರೆಲ್ಲ ಆತಂಕಕ್ಕೊಳಗಾಗಿದ್ದರು. ಅಲ್ಲಿಗೆ ನಮ್ಮ ಸಿಬ್ಬಂದಿ ಎಲ್ಲ ಹೋಗಿ ಜಾಗೃತಿ ಮೂಡಿಸಿದ್ದಾರೆ, ಕರಪತ್ರ ಹಂಚಿದ್ದಾರೆ. ಯಾರೂ ಸಹ ಚಿರತೆಯಿಂದ ಭಯಭೀತರಾಗುವಂಥ ಅವಶ್ಯಕತೆ ಇಲ್ಲ ಅಂಥೇಳಿ ಜಾಗೃತಿ ಮೂಡಿಸಿದ್ದೀವಿ. ಇಲ್ಲಿ ಯಾವುದೂ ಸಹ, ಯಾವ ಚಿರತೆನೂ ಸಹ ಚಿಕ್ಕಬಳ್ಳಾಪುರದಲ್ಲಿ ಯಾವುದು ನರಭಕ್ಷಕ ಚಿರತೆ ಅಂತ ಯಾವುದೂ ಇಲ್ಲ. ಇದು ಸಹಜವಾಗಿಯೇ ಆಹಾರ ಅರಸ್ಕೊಂಡು ಅದು ಬರ್ತಾ ಇರುತ್ತೆ ಗ್ರಾಮೀಣ ಪ್ರದೇಶಕ್ಕೆ ಮತ್ತು ಈ ಥರ ಆ ಕಾಡಂಚಿನಲ್ಲಿರುವಂಥ ಪ್ರದೇಶಗಳಲ್ಲಿ ಇದು ಓಡಾಡ್ತಾ ಇರುತ್ತೆ. ಇದನ್ನು ಕಂಡು ಯಾವುದೇ ರೀತಿ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಸ್ವಾಭಾವಿಕವಾಗಿ ಅದು ಸುತ್ತಲೂ ಅರಣ್ಯ ಪ್ರದೇಶ ಇರೋದರಿಂದ ಅದು ಬಂದು ಹೋಗಿರುತ್ತೆ. ಅದು ಯಾವುದೇ ರೀತಿ ಸಮಸ್ಯೆನ ಅದು ಮಾಡಲ್ಲ. ಸ್ವಲ್ಪ ಮುಂಜಾಗ್ರತೆಯಿಂದ ನಾವು ಇರಬೇಕು. ಸಂಜೆ ಈವ್ನಿಂಗ್ಸು ಮತ್ತು ಬೆಳಗಿನ ಜಾವ ಓಡಾಡುವ ಟೈಮಲ್ಲಿ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಓಡಾಡಬೇಕು. ಅಷ್ಟು ಜಾಗೃತಿ ವಹಿಸ್ಕೊಂಡ್ರೆ ಸಾಕು. ಇದ್ರ ಬಗ್ಗೆ ಅಲ್ಲೆಲ್ಲ ಲೋಕಲಲ್ಲಿ ನಾವು ಸಾಕಷ್ಟು ಪ್ರಚಾರ ನೀಡಿ ಜನರಿಗೆ ಮಾಹಿತಿ ಕೊಟ್ಟಿದ್ದೀವಿ. ಮತ್ತು ನಮ್ಮ ಇಲ್ಲ ಸಿಬ್ಬಂದಿಗಳು ಯಾವ ಎನಿ ಟೈಮ್ ಅವೈಲೇಬಲ್ ಇರ್ತಾರೆ. ಏನಾದರೂ ತೊಂದರೆ ಇದ್ದರೆ, ಏನಾದ್ರು ಅಲ್ಲಿ ಏನಾದ್ರು ಚಿರತೆಯಿಂದ ಯಾರು ಗಾಬರಿ ಆದರೆ ಇಮಿಡಿಯೇಟ್ ಫೋನ್ ಮಾಡಿದ್ರೆ ನಾವು ಇಮಿಡಿಯೇಟ್ ಹೋಗಿ ಅಟೆಂಡ್ ಮಾಡ್ತೀವಿ ನಾವು.
ಒಟ್ನಲ್ಲಿ ಕಾಡಿನಲ್ಲಿ ಕಾಡು ಪ್ರಾಣಿಗಳಿಗೆ ಆಹಾರ ನೀರು ದೊರೆಯುತ್ತಿಲ್ಲ. ಮತ್ತೊಂದೆಡೆ ದಿನದಿಂದ ದಿನಕ್ಕೆ ಕಾಡಿನಲ್ಲಿ ಬೇಟೆಯಾಡಲು ಪ್ರಾಣಿಗಳು ಸಿಗ್ತಿಲ್ಲ. ಇದರಿಂದ ಚಿರತೆಗಳು ಕಾಡು ಬಿಟ್ಟು ನಾಡಿನತ್ತ ಮುಖ ಮಾಡ್ತಿರೋದು ಜನರ ಆತಂಕಕ್ಕೆ ಕಾರಣವಾಗಿದೆ. Towdanahalli Ramesh, CTV news, Chikkaballapur.